ರಿಜಿಸ್ಟರ್ಡ್ ಮಾಡಿ, ಅದಾದ್ರೂ ಮಾಡಿ.
ನಮ್ಗೆ
ಕೇಸ್ ರಿಜಿಸ್ಟರ್ಡ್ ಮಾಡಿ.
ಜಾಗೆಯೂ ಬೇಡ.
ಅದೇ ಕೇಸ್ ರಿಜಿಸ್ಟರ್ಡ್ ಮಾಡಿ, ಯಾಕೆ ಸಮಸ್ಯೆ ಮಾಡುದು?
ಹಾಗೆಲ್ಲ ನಾವು
ಇವು ನಮಗೆ ಎಂತಕ್ಕೆ ಸರ್? ಇವು ನಮಗೆ ಎಂತಕ್ಕೆ? ನಮ್ಮ ಹತ್ರ ಲ್ಯಾಂಡ್ ಇದೆ, ಮನೆ ಇದೆ, ಮನೆ ನಂಬರ್ ಇದೆ, ಲೀಗಲ್ ಇದೆ.
ಲ್ಯಾಂಡ್ ಓನರ್ಶಿಪ್ ಇಶ್ಯೂ ಅಲ್ಲ ಇದು, ಕ್ರಿಮಿನಲ್ ಒಫೆನ್ಸ್ ಇಶ್ಯೂ. ಇದಕ್ಕೆ
ಕೇಸ್ ರಿಜಿಸ್ಟರ್ಡ್ ಆಗಲಿ ಅಷ್ಟೇ ಸಾಕು, ಕೇಸ್ ರಿಜಿಸ್ಟರ್ಡ್ ಮಾಡಿ.
ಲ್ಯಾಂಡ್ ಓನರ್ಶಿಪ್ ಇಶ್ಯೂ ಅಲ್ಲ ಇದು.
ನಮ್ಗೆ ಲ್ಯಾಂಡ್ ಓನರ್ಶಿಪ್
ಜಾಗ ಸರ್, ಜಾಗ ಇಷ್ಟು ದಿವಸ ಇದ್ದಾರಲ್ಲ ಇಲ್ಲಿ. ಮನೆ ನಂಬರ್ ಕೊಟ್ಟದ್ದು ಯಾರು? ಮನೆ ನಂಬರ್ ಯಾರು ಕೊಟ್ಟದ್ದು? ಕರೆಂಟ್ ಕನೆಕ್ಷನ್ ಯಾರ್ದು?
ಬಾಡಿಗೆ ಮನೆಯವ ಬಂದು
ಅವರೇ ಬರ್ಲಿ, ಅವರೇ ಬರ್ಲಿ. ಏನೆಲ್ಲ ತೆಗ್ದಿದ್ದಾರೆ ನೋಡುವ.
ಈಗ ಬಾಡಿಗೆ ಮನೆಯಲ್ಲಿ ಕಳ್ಳತನ ಆದ್ರೆ ಕಂಪ್ಲೇಂಟ್ ತಗೊಳ್ಳೋದಿಲ್ವಾ?
ನಮಗೆ ಅವರು ಕರ್ಕೊಂಡೇ ಬರ್ಬೇಕು.
ಅವರು ಹೊಡೆದವರು ಯಾರು ಅವರನ್ನು ಕರ್ಕೊಂಡು ಇಲ್ಲಿ ಬಂದು ನಿಲ್ಲಿಸಿ.
ಇಲ್ಲಿ
3 ಗಂಟೆ ಆದ್ರೆ ಹೊಡಿಬೋದಾ? ಈಗ ಅವರ
ಇವರ ಚಿನ್ನ ಹೋಯ್ತು, ಇವರ ಲ್ಯಾಪ್ಟಾಪ್ ಹೋಯ್ತು.
ಎಲ್ಲ ಇಲ್ಲೇ ಇರ್ಬೇಕು. ಈಗ ಮಾಡ್ತಾ ಇಲ್ವಾ?
ಧೂಳು ಬರುತ್ತಿದ್ರೆ 6 ಗಂಟೆ ಮಾಡಿ, 3 ಗಂಟೆಗೆ ಏನು? 3 ಗಂಟೆ ಬೇರೆ ನಾವು ಹೇಳುದು, ನೀವು 3 ಗಂಟೆಯಲ್ಲಿ ಯಾಕೆ ಅದು?
ಹಾಗೆ ಮಾಡ್ಬೋದು, ಇದು ತೊಂದ್ರೆ ಇಲ್ಲ.
7 ಗಂಟೆಗೆ ಮಾಡಿ ಧೂಳು ಒಪ್ಪುತ್ತೇವೆ ನಾವು ಹೇಳ್ತೇವೆ. ಇದು ಏನಿದು ಸಾಮಾನೆಲ್ಲ ಉಂಟು, ಯಾಕೆ ಅವರು ಬಿಟ್ಟು ಕೊಡ್ಲಿಲ್ಲ ಅಂತ ಹೇಳಿ.
ನೋಡಿ, ಅವರನ್ನು ಎಲ್ತ್ ಹಾಕ್ಲಿಲ್ವಾ? ಎಲ್ತ್ ಹಾಕ್ಲಿಲ್ವಾ?
ಇದು ಏನು ಬೇಕಾದ್ರೂ ಮಾಡ್ಬೋದಲ್ಲ.
ಅವರ ಸ್ಕೂಟರ್ ಗೀ ಸಮೇತ
ಹೇಗೆ ಏನು ಬೇಕಾದ್ರೂ ನಾಳೆ ನಿಮ್ಮ ಸ್ಟೇಷನ್ಗೂ ಇದೇ ಸಮಸ್ಯೆ ಯಾಕೆ ಗೊತ್ತಾ?
ಅದು ಹೊಡಿತಾರೆ.
ನಿಮ್ಮ ಬ್ರಿಟಿಷರ ಕಾಲದಲ್ಲಿ ಅದಕ್ಕೆ ಒಂದು ಪ್ರೋಟೋಕಾಲ್ ಉಂಟು ಗೊತ್ತುಂಟ? ಜಾತ್ರೆ ದಿವಸ ನಿಮ್ಮಲ್ಲಿ ಬಂದು
ಸ್ಟೇಷನ್ ಸಹ ತೆಗಿತಾರೆ ಈಗ.
ಅಲ್ಲಿ ನಿಮ್ಗೆ ಅದಕ್ಕೆ ಒಂದು ಒಳ್ಳೆ ಇದು ಉಂಟು, ಸ್ಥಾನ ಉಂಟು. ಅದಕ್ಕೊಂದು ಗೌರವ ಉಂಟು ನಿಮ್ಮ ಇದಕ್ಕೆ. ಒಟ್ರಾಸಿ ತುಗಲಕ್ ದರ್ಬಾರ್ ಮಾಡುದಲ್ಲ, ಸ್ಟೇಷನ್ಗೆ ಅದು ಇದುಂಟು, ಅದಕ್ಕೆ ಗೌರವ ಉಂಟು ಅದಕ್ಕೆ. ಹೇಗೆ ದೀಪ ಎಲ್ಲ ಇಡುವ ಇದೆಲ್ಲ ಉಂಟು, ಇಲ್ಲ ಅಂತಲ್ಲ ಅದು. ಅದಕ್ಕೆ ಒಂದು ಇತಿಹಾಸ ಉಂಟು ಅದಕ್ಕೆ ಸ್ಟೇಷನ್ಗೆ.
ಅದನ್ನೇ ಅನಧಿಕೃತ ಅಂತ ಹೇಳಿ.
ಅದು ಅನಧಿಕೃತ ಅಂತೆ.
ಸ್ಟೇಷನ್ಗೂ ಇತಿಹಾಸ ಉಂಟು.
ಅನಧಿಕೃತವೇ.
ತಡೆಗೋಡೆ ಮಾತ್ರ ಬೇಕು ಅವನಿಗೆ. ಅದಲ್ಲ, ಈ ಓನರ್ಶಿಪ್ ಇಶ್ಯೂ ಅಲ್ಲ ಇದು, ಕ್ರಿಮಿನಲ್ ಒಫೆನ್ಸ್ ಇಶ್ಯೂ. ಇದಕ್ಕೊಂದು ಕೇಸ್ ರಿಜಿಸ್ಟರ್ ಆಗ್ಲೇಬೇಕು. ಅವ್ರದ್ದು ಏನೆಲ್ಲ ಸೊತ್ತು ಅಂತ ನೀವು ಹೇಳಿ, ನಾಯಿ ಮರಿಗಳುಂಟಾ?
ಏನ್ ಸುಮ್ನೆ ಏನಾದ್ರೂ ಮಾತಾಡುದ? ಒಂದು ಗೌರವ ಬೇಕು ಆ ಸ್ಥಾನಮಾನಕ್ಕೆ ಯಾವಾಗಲೂ. ನಮ್ಮದು ಯಾವ್ದು ತಕರಾರಿಲ್ಲ ಜಾಗ ವಿಷಯದಲ್ಲಿ ಸರ್. ನಮ್ಗೆ ಏನ್ ನೋಡಿ, ಇದರ ಬಗ್ಗೆ ನೀವು ಅಲ್ಲ, ನೀವು ಇದರ ಬಗ್ಗೆ ನಮ್ಗೆ ಕ್ರಮ ತಗೊಂಡು ನಮ್ಗೆ ಬೇಡ ಜಾಗ. ನಮ್ಗೆ ಈಗಲೇ ಬರೆದು ಕೊಡ್ತಾರೆ ಅವರು, ನಮ್ಗೆ ಜಾಗ ಬೇಡ. ಇವರ ಸಂಬಂಧಪಟ್ಟ ಮಿಸ್ಸಸ್ ಇದ್ದಾರೆ ಅವರು. ಸರಿ ಸರಿ ಸರ್, ಚಾಕ್ರಿ ಮಾಡ್ತಾರೆ,
ಇವು
ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿ.
ನಾವು ಕೇಸಿನ ಬಗ್ಗೆ ಮಾತಾಡುವ.
ಹೇಳಿ. ಆದೇಶ
ಇಲ್ಲ, ಆದೇಶದಲ್ಲ ಇದು.
ಯಾರು ಮಾಡಿದಾರೆ ಅವರನ್ನು ಅರೆಸ್ಟ್ ಮಾಡ್ಬೇಕಲ್ವಾ? ರಾತಾರಾತ್ರಿ
ಎಸಿ ಬರಬೇಕು, ಎಸಿ ಬಂದು ಪೊಲೀಸ್ ಮುಖಾಂತರ ಆಗ್ಬೇಕು. ಎಕ್ವೈರಿ ಇದ್ರು ಕೂಡ ಹೀಗೆ ರಾತಾರಾತ್ರಿ ಬಂದು ಹಿಡ್ದಾಕೋದಲ್ಲ ಸರ್. ಎಸಿ ಬಂದು ಎಕ್ವೈರ್ ಮಾಡ್ಬೇಕು.
ನಾನು ಹೇಳ್ತಾ ಇರೋದು JCB ಅನ್ನ ನಿಮ್ಗೆ ಯಾರು ರೈಟಿಂಗ್ ಅಲ್ಲಿ ಆದೇಶ ಕೊಟ್ರ, ಮೌಖಿಕ ಆದೇಶ ಕೊಟ್ರ, ಯಾರು ಆದೇಶ ಕೊಟ್ರ ಅಂತ ಕೇಳೋಣಲ್ಲ. ಅದು ಪ್ರೈಮರಿ.
ಅಲ್ಲ, ಮೊದಲು ಕೇಸ್ ರಿಜಿಸ್ಟರ್ಡ್ ಮಾಡ್ಕೊಳ್ಳಿ, ಸಮಸ್ಯೆ ಅಲ್ಲಿಂದ ಸ್ಟಾರ್ಟ್ ಆಗಲಿ.
ಇಲ್ಲ ಇಲ್ಲ,
ಕೇಸ್ ರಿಜಿಸ್ಟರ್ಡ್ ಮಾಡಿಕೊಳ್ಳಿಕ್ಕೆ ಒಪ್ಪುದಿಲ್ಲ. ನ್ಯಾಯ ಅಲ್ಲಿಂದ ಸ್ಟಾರ್ಟ್ ಆಗುದಲ್ಲ, ಆಮೇಲೆ ಅಲ್ಲ.
ರಾಜೇಶ್, ನಿಮ್ಮ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡ್ಲಿಕ್ಕೆ ಅಷ್ಟನ್ನೇ ಕೇಳಿ.
ಅಲ್ಲ, ನಿಮ್ಗೆ ನಮ್ಗೆ ನ್ಯಾಯ ಕೊಡ್ಲಿಕ್ಕೆ ಲೇಟ್ ಆಗುದಿದ್ರೆ ಹೇಳಿ, ಬೇಡ.
ಕ್ರಿಮಿನಲ್ ಅಫೆನ್ಸ್ ಇದ್ದು ಕಂಪ್ಲೇಂಟ್ ರಿಜಿಸ್ಟರ್ ಆಗಲೇಬೇಕು. ಇಒ ಬರ್ಲಿ, ಯಾರು ಬರ್ಲಿ.
ನಾವು ಒಂದೀಗ ದೇವಸ್ಥಾನದಿಂದ ಎಲ್ಲ ಕಡೆ ಹೊಡಿತಾ ಹೋದ್ರೆ ನಾವು ಇವಾಗ ಕೇಳ್ತೀವಿ, ಏನ್ ಸ್ವಾಮಿ ಇದು ನಿಮ್ಗೆ?
ಅದು ಮತ್ತೆ ವಿಷಯ ಸರ್. ಈಗ
ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೇಡ ಪಲ್ಲೆ ಹಕ್ಕಲ್ ಎತ್ತದ ಕೇನಡಿ ಸಂಬಂಧಪಟ್ಟ
ಕಂಪ್ಲೇಂಟ್ ರಿಜಿಸ್ಟರ್ ಆಗ್ಲಿ.
ನಾಳೆ ಯಾರಿಗೆ ರಕ್ಷಣೆ ಕೊಡ್ಬೋದು?
ಕೊಟ್ಟೆ ಕೊಡ್ತಾಳೆ, ಏನ್ ತೊಂದರೆ ಕೊಡ್ತಾಳೆ, ಆರಾಮ ಕೊಡ್ತಾಳೆ.
ಸ್ವಾಮಿ, ಇಲ್ಲಿ ಮಂಡೆ ರಟ್ಟಿಸದೆ ವಿಷಯವಿಲ್ಲ. ನೀವು ಯಾವುದಕ್ಕೂ ತಲೆಬಿಸಿ ಮಾಡುದು ಬೇಡ. ನಾವು ಅವರ ಹತ್ರ ಹೋಗುದು.
ಅವರೇ ಫೈನಲ್. ಈಗ
ಅವರೇ ಫೈನಲ್.
ರಿಜಿಸ್ಟರ್ ಮಾಡ್ಲಿಕ್ಕೆ ಇರೋದಲ್ಲ ಅವ್ರಿಗೆ, ಅಲ್ವಾ?
ರಾಜೇಶ್, ನಿಮ್ಮ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಲಿಕ್ಕೆ
ಬೇರೆ ಎಂತ ಉಂಟು?
ಕಂಪ್ಲೇಂಟ್ ರಿಜಿಸ್ಟರ್ ಆಗ್ಬೇಕು.
ಹೇಗೆ ಉಂಟು ಅದನ್ನು ಮಾಡಿ.
ಅಲ್ಲ, ಬೇರೆ ನಾವೀಗ ಕ್ರಿಮಿನಲ್ ಅಫೆನ್ಸ್ ಮಾಡಿದಕ್ಕೆ ಒಂದು ಅಲ್ಲ ಸರ್, ಈಗ ಜಗಣ ಆಗಲ್ಲ.
ಸರ್, ಈಗ ಅವರ ಕಂಪ್ಲೇಂಟ್ ನಲ್ಲಿ ಅವರು ಹೆಸರು ಉಲ್ಲೇಖ ಮಾಡಿದ್ದಾರೆ ಕಂಪ್ಲೇಂಟ್ ನಲ್ಲಿ. ಅದರಲ್ಲಿ ಈಗ ಇವರು ಯಾರು ಇಲ್ಲಿ ಆಡಳಿತ ಮುಖ್ಯಸ್ಥರು ಪಂಜಿಗುಡ್ಡೆ ಈಶ್ವರ ಭಟ್ ಮತ್ತೆ ಅಶೋಕ್ ರೈ. ಮತ್ತೊಂದು ವಿನಾಯಕ್ ಸುವರ್ಣ. ಇವರು ಈ ಕೆಲಸ ಮಾಡಿದ್ದು ಅಂತ ಅವರು ಕಂಪ್ಲೇಂಟ್ ನಲ್ಲಿ ಕೊಟ್ಟಿದ್ದಾರೆ. ಅವರನ್ನ ನೀವು ಕರೆದು ಎನ್ಕ್ವೈರಿ
ಅವರು ಇದ್ದ ಕಾರಣ
ಇವರ ಕಣ್ಣಾರೆ
ಇಲಾಖೆಗೆ ನಮ್ಮ ಇದ್ದೇ ಮಾಡ್ಬೇಕು ಈಗ ಅದನ್ನು.
ಆ ಒಮಿನಿ RC owner ಒಂದು ಫೈಂಡ್ ಔಟ್ ಮಾಡಿ ಅವ್ರನ್ನ ಕರ್ಕೊಂಡು ಬರ್ತಾರೆ. ಆಗ ಅದ್ರಲ್ಲಿ ಯಾರು ವ್ಯಕ್ತಿ ಬಂದ್ರು ನಮಗೆ ನ್ಯಾಯ ಕೊಟ್ಟರಾಯ್ತು ನೀವು ಅಷ್ಟೇ. ನಾವೇನು ಗೂಂಡಗಿರಿ ಮಾಡುದಿಲ್ಲ.
ನೀವು ಕೊಡುದಿದ್ರೆ ಕೊಡಿ.
ಸರ್, ನಾವೀಗ ಕ್ರಿಮಿನಲ್ ಕೇಳ್ತಾ ಇರೋದು.
ನೀವು ಅಲ್ಲ, ನೀವು ನೇರ ಬೇಕಾದ್ರೆ ನೀವು ಬೇಕಾದ್ರೆ ಕೇಸ್ ರಿಜಿಸ್ಟರ್ ಮಾಡ್ಬೋದು, ಅವಕಾಶ ಇದೆ.
ಅದು ಬೇರೆ
ಸಿವಿಲ್ ವಿಷಯನೇ ಇಲ್ಲ ಇಲ್ಲಿ. ಈಗ ಇರೋದು ಕ್ರಿಮಿನಲ್ ಇರೋದು. ಇವರನ್ನ ಹೀಗೆ ಮಾಡಿದ್ರು ನೋಡಿ.
ಇವರ ಚಿಹ್ನೆ ಒಂದುಂಟು.
ಕ್ರಿಮಿನಲ್ ಇರೋದು. ಸಿವಿಲ್ ವಿಷಯನೇ ಇಲ್ಲ, ಕ್ರಿಮಿನಲ್ ವಿಷಯ ಹೇಳ್ತಾ ಇರೋದು. ಕ್ರಿಮಿನಲ್.
ದೇವಸ್ಥಾನ
ಅದು ಬೇರೆ ವಿಷಯ. ಇದನ್ನು ಮಾಡಿ.
ಕೇಳೋದಿಲ್ಲ ಇದು.
ಅವನಿಗೆ ಹೊಡೆದಿದ್ರೆ ಮಾಡಿದ್ರೆ ಯಾರು
ಶಾಸಕರ
ಶಾಸಕರು ಈ ರೀತಿ ಮಾಡಿಸುದಲ್ಲ. ನಿಮ್ಗೆ ಶಾಸಕರ ಒತ್ತಡ ಉಂಟಾ? ಮತ್ತೆ ಯಾಕೆ ರಿಜಿಸ್ಟರ್ ಮಾಡೋದಿಲ್ಲ ಕೇಸ್? ಶಾಸಕರಿಂದ ಮಾಡಿಸುವಂತ ಕಾಣ್ತಾ ಇಲ್ಲ ಇದು.
ಈಗ ಇವ ಬಂದು ನಮ್ದು ಪ್ರಾಪರ್ಟಿ ನಾವೇನ್ ಮಾಡ್ಬೇಕು ಹೇಳಿ?
ನಿಮಗೆ ಯಾರು ಹೇಳಿ ಕೊಟ್ಟಿದ್ದಾರಾ? ಅಲ್ಲ, ನಿಮಗೆ ಸಜೆಷನ್ ಕೊಟ್ಟಿದ್ದಾರೆ?
ಅಲ್ಲ, ಹೇಳಿರ್ಬೋದು ಹೇಳಿರ್ಬೋದು.
ನಾವು DSP ಹೇಳುವ.
ವಾಸ್ತವ ಇದ್ದಾರೆ ಅಂತ ಈಗ ವಾಸ್ತವ ಇದ್ದ ಮನೆಯನ್ನ ಏಕಾಏಕಿ ರಾತ್ರಿ 2 ಗಂಟೆಗೆ ಬಂದು JCB ಕೆಡಲಿಕ್ಕೆ ಅವಕಾಶ ಉಂಟಾ? ಅದು ಕ್ರಿಮಿನಲ್ ಆಫೆನ್ಸ್ ಅಲ್ವಾ?
ಅವ್ರು ತಾಕತ್ತಿದ್ರೆ ಮಾಡ್ಲಿ, Puttur ಎಂತ ಉಂಟು ಎಲ್ಲವನ್ನು ಮಾಡ್ಲಿ ನೋಡಿ.
ಎಲ್ಲ ಲ್ಯಾಂಡ್ ಓನರ್ಸ್
ಮಾಡ್ಲಿ, ಎಲ್ಲವನ್ನು ಮಾಡ್ಲಿ,
ಮಾಡ್ಲಿ, ಹೇಳ್ತೇವೆ ನಾವು, ಮಾಡ್ಲಿ.
ಎಲ್ಲವನ್ನು ಮಾಡ್ಲಿ. ಅವರಿಗೆ ಉಪ್ಪಿನ ಅಂಗಡಿ ರಸ್ತೆ ಮಾಡುವಾಗ ತಡೆ ಕೊಡಬೇಕಂತ, ಅವನ ಮನೆ ಬೀಳ್ತಾ ಅಂತ ತಡೆ ಕೊಡಬೇಕಂತ. ಅವನಿಗೆ ತಡೆ ಕೊಡಬೇಕಂತೆ, ಗೌರ್ಮೆಂಟ್ ಇದು ಬೇಕಂತ ಅವನಿಗೆ.
ಅಲ್ಲ ಸರ್,
ಅದಕ್ಕೆ ಸ್ಟ್ರಿಕ್ಟ್ ನೋ ಬಿಲ್ಸ್ ಅಂತ.
ಏ ಚಂದ್ರಣ್ಣ, ಹಾಗಾದ್ರೆ ಯಾರಿಗಾದ್ರು ಮರ್ಡರ್ ಆದ್ರೆ ಅದು ಅವ್ರು ಬರ್ಲಿ ಇವ್ರು ಬರ್ಲಿ ಅಷ್ಟೇ, ಬೇರೆ ಎಂತ ಇಲ್ಲ ಇಲ್ಲ ಇದರಲ್ಲಿ.
ಅದು ಅಂತಂದ್ರೆ ಅವ್ರು ಬರ್ಲಿ ಅಂತ ಹೇಳಿದ್ರೆ ಹೆಣ ಇಲ್ಲಿ ಕೊಳ್ತು ಹೋಗ್ಬೇಕು.
ಯಾರ ಮೇಲಾದ್ರು ನೀವು ಅಡಿಸ್ಥಳದ ಓನರ್ ಅಲ್ಲ, 100% ಅಲ್ಲ, ಮಾಡದೇ ಇರ್ತೇವೆ, ಮಾಡೇ ಮಾಡ್ತೇವಲ್ಲ.
ಮಾಡ್ಬೋದಲ್ಲ,
ಅದೇ ರೀತಿ ಇವರು ಹೇಳ್ತಾ ಇರೋದು ಅಷ್ಟೇ, ಬೇರೆ ಏನು ಹೇಳ್ತಾ ಇಲ್ಲ. ಲ್ಯಾಂಡಿನ ವಿಷಯವೇ ಅಲ್ಲ ಇಲ್ಲಿ. ಸಾರಿ ಸರ್, ಆ ಕ್ರಿಮಿನಲ್ ಆಗಿದ್ದನ್ನು ಮಾತ್ರ ಅವ್ರು ಕೇಳ್ತಾ ಇರೋದು.
ಅವರನ್ನು ಕರ್ಕೊಂಡು ಬರ್ಲಿ.
ನಾವು ಇವತ್ತು ನಿನ್ನೆ ಅಲ್ಲ ಸರ್ ಆ ಜಾಗೆಯಲ್ಲಿ ನೋಡ್ತಾ ಇರೋದು. ಈಗ ಒಂದು 5 ವರ್ಷ 10 ವರ್ಷ ಅಲ್ಲ, 54 ವರ್ಷದಿಂದ ನಾವು ಹುಟ್ಟಿದ ಮೇಲೆ ನೋಡ್ತಾ ಇರೋದು. ಆದ್ರೆ ಈಗ ನಿನ್ನೆ ಮೊನ್ನೆ ಬಂದು ಕೂತಿದ್ರೆ ಸರಿ, ಅಷ್ಟು ವರ್ಷದಿಂದ ಜಾಗೆ ವಿಷಯ ಬೇಡ ಬೇಡ ನಮ್ಗೆ. ನಾವೀಗ ರಾತ್ರಿ 2 ಗಂಟೆಗೆ ತೊಂದರೆ ಮಾಡಿದ್ದಾರೆ, ಅದಕ್ಕೊಂದು ಸ್ಟೇಷನ್ ಅಲ್ಲಿ ನ್ಯಾಯ ಕೊಡಬೇಕು, ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅಂತ ಮಾತ್ರ ಅಲ್ವಾ ಹೇಳ್ತಾರೆ. ಅಷ್ಟು ಮಾಡ್ಲಿಕ್ಕೆ ಏನ್ ಸಮಸ್ಯೆ ನಮಗೆ? ದಾನ ಬೇತೆ ನಮ್ಮ ಬಂದನ
ನಮ್ಗೆ ನಿಮ್ಮ ಜಾಗ ಬೇಡ, ವಾಪಸ್ ಬೇಕಾದ್ರೆ ಕೊಡುವ, ನಿಮ್ಗೆ ಬೇಕಾದ್ರೆ ಜಾಸ್ತಿ.
ಸಚಿನ ಸಚಿನ
ಸಚಿನ್ ಸಚಿನ್
ನಾವೇನು ಏನು ವಿಚಾರ
ಸೈಡ್
ಸರ್, ಅದು ಸಿವಿಲ್ ಮ್ಯಾಟರ್ ಆಗುವಾಗ ನಿಮ್ಗೆ ಯಾಕೆ?
ಅಲ್ಲ, ಜಾಗ
ಅವರೇ ಬಂದು ತೆಗೀಲಿ.
ಅಲ್ಲ,
ವಿಶ್ವಣ್ಣ, ಸಿವಿಲ್ ಮ್ಯಾಟರ್ ಇವರಿಗೆ ಯಾಕೆ? ಇವರಿಗೆ ಕಂಪ್ಲೇಂಟ್ ಆದನ್ನು ರಿಜಿಸ್ಟರ್ ಮಾಡಿದ್ರೆ ಆಯ್ತು.
ಕಂಪ್ಲೇಂಟ್ ಮಾಡಿದ್ದಕ್ಕೆ ಎಫ್ಐಆರ್ ಮಾಡಿದ್ರೆ ಆಯ್ತು. ಅಲ್ಲ, ಇದು ಕೂತು ಬಗೆಹರಿಯುವುದಿಲ್ಲ.
ಕೂತಲ್ಲ, ಅವರು ಕೂತು ಮಾತಾಡೋ ಹೊತ್ತಿತ್ತು, ಕೂತು ಮಾತಾಡೋ ಹೊತ್ತಿತ್ತು. ಅವ್ರ ಹತ್ರ ಫೋನ್ ಮಾಡಿ ಹೇಳಿದಾರಲ್ಲ ಕೂತು ಮಾತಾಡುವಂತ, ಅದಕ್ಕೆ ಟೈಮ್ ಕೊಡ್ಬೇಕಿತ್ತು. ಆದಿದ್ದದ್ದು ಈಗಲ್ಲ. ಕೂತು ಮಾತಾಡೋ ಟೈಮ್ ಇತ್ತು, ಇಲ್ಲ ಅಂತ ಹೇಳಿಲ್ಲ ನಾವು.
ಇವ್ರ ಹತ್ರ ಹೇಳಿ ಮಾಡಿದವರು, ಹೇಳಿ ಮಾಡಿದ್ದು, ಅದು 100ಕ್ಕೆ 100, 100ಕ್ಕೆ 100 ಹೇಳಿ ಮಾಡಿದ್ದು.
ಹೇಳಿ ಮಾಡಿದ್ದು.
ಬಂದು ಹೇಳಿ ಅವರು
ಬನ್ನಿ, ಸನ್ನಿಧಿಗೆ ಬನ್ನಿ.
ಹೇಳಿ ಮಾಡಿದ್ದು. ರೆಕಾರ್ಡ್ ಯಾಕೆ ಕೇಳುದು ಅವ್ರು? ಮತ್ತೆ ಅವರ ಹತ್ರ ಹೇಳಿ ಮಾಡಿದ್ದು.
ರಾತ್ರಿ ಯಾಕೆ ಮಾಡ್ಬೇಕಿತ್ತು?
ಇಲ್ಲದ ಅವರು ಎಂತ ರೆಕಾರ್ಡ್ ಕೇಳುದು? ಅವರು ಅವರು ಇಲ್ಲಿ ಅವರೇ ಇಲ್ಲಿ ಇದ್ದದೌದಲ್ಲ.
ಅಲ್ಲ ಸರಿ, ನಿಮ್ಗೆ ಹೇಳಿ ಮಾಡಿದ್ದಾರೆ ಅಂತ.
ಬೇರೆಲ್ಲ ಬರ್ತಾರೆ ಅಲ್ವ? ಬಾಕಿಯೆಲ್ಲ ಬರ್ತಾರೆ. ಯಾರು ನೆಂಟಲ್ಲ ಸ್ವಾಮಿ, ಗೊತ್ತಲ್ಲ. ಅದೇ, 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 ಅದೇ.
ಈಗ ನೀವು ಕೊಡ್ತೀರಾ ಹೋಗ್ತೀರಾ ಅಲ್ಲಿ. ಈಗ ಕೇಸ್ ರಿಜಿಸ್ಟರ್ ಮಾಡ್ಬೇಕಾದ್ರೆ ಬೇಕಲ್ಲ ರೆಕಾರ್ಡ್ ಇವ್ರದ್ದು ಬೇಕಲ್ಲ, ಮನೆ ಬೇಕಂತಲ್ಲ.
ಅದೇ ಅದೇ ನೋಡಿ ಅವ್ರು ಮಾತಾಡೋದು.
ಅಲ್ಲ, ಇದು ಸರಿಯಲ್ಲ ಹೀಗೆ.
ಅದಕ್ಕೆ ನಾವು ಇವಾಗ ಮಾತಾಡ್ತೀವಿ.
ಕಂಪ್ಲೇಂಟ್ ಒಂದು ರಿಜಿಸ್ಟರ್ ಮಾಡಿ ಕೊಡಿ.
ಆಯ್ತು ಆಯ್ತು ಆಯ್ತು.